ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇದು ತುಂಬ ಹಳೆಯ ವಿಡಿಯೋ. ವೈಕುಂಠ ಏಕಾದಶಿಗೆ ನಾನು ನನ್ನ ಫ್ರೆಂಡ್ ದೇವಸ್ಥಾನಕ್ಕೆ ಹೋಗಿದ್ವು. ಇಲ್ಲೇ ಮಾಲೆಕಲ್ಲ್ ತಿರುಪತಿ ಅಂತ ತುಂಬ ಫೇಮಸ್ಸು ಅರಸೀಕೆರೆಯಲ್ಲಿ. ಅಲ್ಲಿಗೆ ಹೋಗಿದ್ವಿ. ಅಂದರೆ ಬೆಳಗ್ಗೆನೇ ಹೋಗಿ ಬಂದಿದ್ವಿ. ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡಿತ್ತು. ಅವಳು ಡ್ಯೂಟಿಗೆ ಹೋಗಬೇಕಿತ್ತು, ನಾನು ಡ್ಯೂಟಿಗೆ ಹೋಗಬೇಕಿತ್ತು. ಹಾಗಾಗಿ ಇನ್ನೊಬ್ಬರು ಫ್ರೆಂಡು ಮಿಸ್ ಆಗಿದ್ದರು, ಅವ್ರದ್ದೇನೋ ಪರ್ಸ್ನಲ್ ಕೆಲಸ ಇತ್ತು. ಇದು ದೇವಸ್ಥಾನದ ಫೋಟೇಜಸ್ಸು, ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅವಕಾಶ ಇಲ್ಲ, ಫೋನ್ ಕಿತ್ತು ಉಂಡಿಗೆ ಹಾಕ್ತಾರೆ, ನಾವು ನೆಕ್ಸ್ಟ್ ಇಯರ್ ಹೋಗಿಸ್ಕೋಬೇಕು. ಅಂದರೆ ಇದು ಹಳೆ ಫೋಟೋಸು ಸರಿಗೆ ಯಾರೋ ಕಳಿಸಿದ್ರು, ಅದನ್ನು ನನಗೆ ಅವರು ಫಾರ್ವರ್ಡ್ ಮಾಡಿದರು. ಅದನ್ನು ನಾನು ಇದು ವಿಡಿಯೋದಲ್ಲಿ ಆ್ಯಡ್ ಮಾಡ್ತಿದ್ದೀನಿ ಅಷ್ಟೇ. ಇದೆಲ್ಲ ಮೂಲ ವಿಗ್ರಹ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದೊಂದು ಮಾತ್ರ ನಾವು ತಗೊಂಡಿದ್ದು ಕ್ಲಿ ಫೋಟೋ, ಇನ್ನು ಉಳಿದಿದ್ದೆಲ್ಲ ಅವರೇ ಇದು ಮಾಡಿದ್ದು. ಇದು ಅಷ್ಟೇ. ಈಗ ಟೆಂಪಲ್ ಒಳಗಡೆ ಹೋಗುವಾಗ ಒಂದು ಒಂದು ನಿಮಿಷ ಅನ್ಸುತ್ತಷ್ಟೆ ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಅದೊಂಚೂರು ಹಾಗೆ ಹಾಕಿದ್ದೀನಿ ರಾ ವಿಡಿಯೋ ನೋಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದು. ಗಜೇಂದ್ರ ಮೋಕ್ಷ ಅಲಂಕಾರ ಅಂತ ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು.
ಆಹಾ, ಇನ್ನು ಸ್ವಲ್ಪ ಪರವಾಗಿಲ್ಲ ಬೆಚ್ಚ.
ಅವ್ರ ದರ್ಶನ ಮಾಡಿದ್ರ ತಿಮ್ಮಪ್ಪ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಇದು ಸಣ್ಣ ಪುಟ್ಟ ಫೋಟೋಸು ಹೊರಗಡೆ ಬಂದಾಗ ಹೊರಗಡೆ ಪ್ರಸಾದನೂ ಕೊಡ್ತಾಯಿದ್ರು, ಬೂಂದಿ ಕೊಟ್ಟಿದ್ರು. ತೊಗೊಂಡು ನಾನು ನನ್ನ ಪಾಡಿಗೆ ನನ್ನ ಡ್ಯೂಟಿಗೆ ಹೋದೆ, ಅವಳ ಪಾಡಿಗೆ ಅವಳು ಹೋದ್ಲು. ಇದು ಸಂಜೆ ಹಲಸಿನಕಾಯಿನ ಅದು ನಾನು ಕಟ್ ಮಾಡೋದು ತೋರಿಸ್ಲಿಲ್ಲ, ಸಾರಿ ಮರ್ತೋಯ್ತು. ಎದುರುಗಡೆ ಮನೆ ಆಂಟಿ ಸಂತೆಯಿಂದ ಪಾಪ ತಂದು ಕೊಟ್ಟಿದ್ರು ನನಗೋಸ್ಕರ ಒಂದು ಹಲಸಿನಕಾಯಿ ಮತ್ತು ಸ್ವಲ್ಪ ಒಂದೇ ಒಂದು ಬೌಲಷ್ಟು ಹಸಿ ಅವರೆಕಾಯಿ ಇತ್ತು, ಅದನ್ನು ಸುಲಿದು ರೆಡಿ ಮಾಡ್ಕೊಂಡಿದ್ದೆ. ಮತ್ತು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಎರಡು ಸ್ಪೂನ್ ತೆಂಗಿನಕಾಯಿ ಅಷ್ಟೇ. ಮಸಾಲೆ ರುಬ್ಕೊಳ್ಳೋದಕ್ಕೆ ಅದು ತೆಂಗಿನಕಾಯಿ ಹಾಕೋತೀನಿ. ನಿಮ್ಗೆ ಸಾಂಬಾರು ಜಾಸ್ತಿ ಬೇಕು ಅಂದರೆ ಕಾಯಿನ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ನಂಗೆ ಸಾಂಬಾರು ಸ್ವಲ್ಪ ಸಾಕಾಗಿತ್ತು, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎರಡು ಹುಳಿ ಟೊಮೆಟೊ ಮತ್ತು ಒಂದೇ ಒಂದು ಈರುಳ್ಳಿ. ನಾನು ಬೇಳೆ ಸಾಂಬಾರು ಪುಡಿ ಹಾಕ್ಕೋತೀನಿ, ಅದೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಯಾವ ಥರ ಮಾಡ್ತೀರ ಅಂತ ಗೊತ್ತಿಲ್ಲ, ನಾನು ಇದೇ ಥರ ಮಾಡೋದು. ಎರಡು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಬೇಳೆ ಸಾಂಬಾರು ಪುಡಿ, ಜೊತೆಗೆ ಒಂದು ಸಣ್ಣ ಗೆಡ್ಡೆ ಬೆಳ್ಳುಳ್ಳಿ, ಸಿಪ್ಪೆ ತೆಗ್ದಿಲ್ಲ ನಾನು, ಹಾಗೆ ಸೇರಿಸ್ಕೋತಾ ಇದ್ದೀನಿ. ಆಮೇಲೆ ಒಂಚೂರು ಶುಂಠಿ ಹಾಕ್ಕೋತಿದ್ದೀನಿ, ಅವರೆಕಾಳು ಬೇರೆ ಹಾಕ್ಕೋತಿದ್ದೀನಲ್ವಾ, ಗ್ಯಾಸ್ಟ್ರಿಕ್ ಏನಾದರೂ ಆಗ್ಬಿಡುತ್ತೆ ಅಂತ ಶುಂಠಿನೂ ಸೇರಿಸ್ಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ತುಂಬ ಸಾಫ್ಟಾಗಿರಬೇಕು ಅದು ಸಾಂಬಾರು, ಸಾಂಬಾರು ಚೆನ್ನಾಗಾಗುತ್ತೆ ಆವಾಗಲೇ, ತರಿ ತರಿಯಾಗಿರಬಾರ್ದು. ಈಗ ಫಸ್ಟು ಸಾಂಬಾರು ಮಾಡ್ಕೊಂಬಿಡ್ತೀನಿ, ಆಮೇಲೆ ಅದಕ್ಕೆ ಹುಚ್ಚೆಳ್ಳೆಲ್ಲ ಹಾಕ್ಬಿಟ್ಟು ಪಲ್ಯ ಮಾಡ್ಕೊ, ಹಳ್ಳಿ ಸ್ಟೈಲಲ್ಲಿ ನಾಟಿ ಸ್ಟೈಲ್ ಸಾಂಬಾರಿದು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಆದರೂ ಟ್ರೈ ಮಾಡಿ ನೋಡಿ. ಇವಾಗಲೂ ಸಿಗುತ್ತೆ ಹಲಸಿನಕಾಯಿ. ಪಾಪ ನನಗೆ ಇಷ್ಟ ಅಂತ ಆಂಟಿ ಸಂತೆಯಿಂದ ತೊಗೊಂಬಂದು ಕೊಟ್ಟಿದ್ದರು.
ಅದನ್ನು ಕಟ್ ಮಾಡಿ ಇಟ್ಕೊಂಡು ನಾನು ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ಹಲಸಿನಕಾಯಿ ಟೇಸ್ಟ್ ಅಂತೂ. ಎಳೆ ಹಲಸಿನಕಾಯಿ ನಮ್ಮಿಬ್ಬರಿಗೂ ಸಾಕಾಯಿತು. ಒಂದರಿಂದ ಎರಡು ಸ್ಪೂನ್ ಎಣ್ಣೆ ಹಾಕ್ಕೋತಿದ್ದೀನಿ, ಸ್ವಲ್ಪನೇ ಹಾಕ್ಕೋತೀನಿ. ಎಣ್ಣೆ ಹಾಕ್ಕೊಂಡು ಅದು ಕಾದಾದ ನಂತರ ಸ್ವಲ್ಪ, ಅಂದರೆ ಈಗ ಹಲಸಿನಕಾಯಿನ ನಾವು ನೀರಲ್ಲಿ ಹಾಕಿಟ್ಕೊಂಡಿದ್ದೀವಿ, ಇಲ್ಲ ಅಂದರೆ ಕಪ್ಪಗಾಗುತ್ತೆ. ನಾನು ನೀರಲ್ಲಿ ಹಾಕಿಟ್ಕೊಂಡ್ರೂ ಕಪ್ಪಗಾಗಿತ್ತದು. ಇನ್ನು ಹಾಗೆ ಬಿಟ್ಟರೆ ಇನ್ನೂ ಕಪ್ಪಗಾಗುತ್ತೆ, ಚೆನ್ನಾಗಿರಲ್ಲ. ಆಲೂಗಡ್ಡೆ ಥರನೇ ಅದನ್ನು ನೀರಲ್ಲಿ ಹಾಕಿ ಇಟ್ಕೋಬೇಕು. ಬರೀ ಎಣ್ಣೆ ಹಾಕಿದ್ದೀನಿ ಅಷ್ಟೇ, ನಾನು ಸಾಸಿವೆ ಈರುಳ್ಳಿ ಏನೂ ಹಾಕ್ಕೊಂಡಿಲ್ಲ. ಹಾಗೆ ಆ ಎಣ್ಣೆಗೆ ಹಾಕ್ಕೋತಾ ಇದ್ದೀನಿ ಹಲಸಿನಕಾಯಿನ. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ನಾವು ಎಣ್ಣೆ ಹಾಕ್ಕೊಳ್ಳಿಲ್ಲ ಅಂದರೆ ಹೋಗಿ ಪಾತ್ರೆಗೆ ಕಚ್ಕೊಂಬಿಡುತ್ತೆ. ಹಾಗಾಗಿ ನಾನು ಚೂರು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಅಂಟು ಬೇರೆ ಅಲ್ವಾ ಹಲಸಿನಕಾಯಿ, ಹಾಗಾಗಿ ಒಂದು ಸಣ್ಣದೊಂದು ಹಲಸಿನಕಾಯಿ ಮತ್ತು ಅವರೆಕಾಳು. ಇದು ಎಳೆ ಅವರೆಕಾಳಿತ್ತು, ಸ್ವಲ್ಪ ಬಲ್ತಿದ್ರೆ ಚೆನ್ನಾಗಿತ್ತು. ನಾನಿದನ್ನು ಚಿಲ್ಕಿಸಿದ್ದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಅವರೆಕಾಯಿನೇ ಹಾಕಿ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಮಕ್ಳಿಗೆ ಇಷ್ಟ ಆಗಿಬಿಟ್ರೆ ಸಾಕು, ನಾವು ಮಾಡಿದ ಸಾರ್ಥಕ ಅನಿಸ್ಬಿಡುತ್ತೆ. ನನ್ನ ಮಗಂಗೆ ಇಷ್ಟ ಆಯಿತು, ನಾನು ಯಾವಾಗಲೂ ತಂದು ಕೊಡ್ತೀನಿ ಇನ್ಮೇಲೆ ಮಾಡಿಕೊಡಿ ಅಂತಂದ. ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹಳ್ಳಿ ಕಡೆ ಮಾಡ್ತಾರೆ, ಟೌನಲ್ಲಿ ಯಾರೂ ಮಾಡಲ್ಲ ಅಂತಾರೆ. ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಹಲಸಿನಕಾಯಿ ಬಿಟ್ಟರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಪ್ರದ ಅವರೆಕಾಯಿ ಅಂತಾರಲ್ಲ, ಅದನ್ನು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ನಾನು ಬರೀ ಹಸಿ ಅವರೆಕಾಳು ಹಾಕಿ ಮಾಡ್ತೀನಿ. ಅಥವಾ ನಿಮ್ಗೆ ಹಸಿ ಅವರೆಕಾಳು ಸಿಗಲಿಲ್ಲ ಅಂದರೆ ಒಣಕಾಳನ್ನೇ ನೆನೆಸ್ಬಿಟ್ಟು ಹಾಕ್ಕೋಬೋದು. ಅಂದರೆ ಏನು ತಗಣಿ ಕಾಳು ಅಂತ ಹೇಳ್ತಾರೆ, ಅಥವಾ ಏನೋ ಅಲಸಂದೆ ಕಾಳು ಅಂತ ಹೇಳ್ತಾರೆ, ಅದು ಕಡಲೆಕಾಳು, ಬಟಾಣಿ ಆ ಥರದನ್ನು ಹಾಕಿ ಮಾಡ್ಬೋದು. ಒಂದು ಎರಡು ನಿಮಿಷ ಫ್ರೈ, ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಅದು ಮಸಾಲೆ ಸೇರಿಸ್ಕೋತಾ ಇದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ ಮಸಾಲೆ ಜೊತೆಗೇ. ಉಪ್ಪು ಹಾಕಿಲ್ಲ ನಾನು, ಹಾಗೆ ಹಲಸಿನಕಾಯಿಗೂ ಉಪ್ಪು ಹಾಕಿಲ್ಲ. ಹಾಗೆ ಸುಮ್ಮನೆ ಕುಕ್ಕರ್ಗೆ ಖಾರ ಸೇರಿಸ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬರುತ್ತಾ ಅಂತಲೇ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಮಾತ್ರ ಸಖತ್. ಎರಡು ದಿನ ತಿಂದಿದ್ವಿ ನಾವು, ಅಷ್ಟು ಚೆನ್ನಾಗಿತ್ತು. ಬಟ್ ಅದು ಹಲಸಿನಕಾಯಿ ಮಾತ್ರ ಒಂದೇ ಟೈಮಿಗೆ ಖಾಲಿ ಆಗೋಯ್ತು. ಚೆನ್ನಾಗಿತ್ತಲ್ಲ, ನನ್ನ ಮಗಂಗೆ ಇಷ್ಟ ಆಯಿತು, ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ. ಮತ್ತು ನಾನು ಹುಚ್ಚೆಳ್ಳು ಪುಡಿ ಬೇರೆ ಸೇರಿಸ್ಕೊಂಡಿದ್ದೆ, ಅದು ಇಷ್ಟ. ಅದು ತೋರಿಸ್ತೀನಿ ನೆಕ್ಸ್ಟ್, ಅದು ಹೇಗೆ ಮಾಡೋದು ಅಂತ ಪ್ರೊಸೀಜರು ನೋಡ್ಕೊಳ್ಳಿ. ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಪ್ಲೀಸ್. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಸಬ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಒಂದು ಲೈಕ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ ನಾನು ಯಾವಾಗ ಏನು ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ನೀವು ಟ್ರೈ ಮಾಡಬೇಕು ಅಂತಿದ್ರೆ ಸ್ಕಿಪ್ ಮಾಡದೆ ನೋಡಿ. ಈ ಸಾಂಬಾರು ಏನಾದರೂ ಟ್ರೈ ಮಾಡಬೇಕು ಅಂತಿದ್ರೆ. ನಾವು ಬಸ್ಸಾರು ಮಾಡಲಿಲ್ಲ ಅಂದರೆ ಹೀಗೇ ಇಷ್ಟೇ ಇಷ್ಟ ಹಾಕ್ಬಿಟ್ಟು ನಾವು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು, ಅಂದರೆ ನಾವು ಎಣ್ಣೆ ಹಾಕೋದ್ವಲ್ಲ ಆವಾಗಲೇ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಸೇರಿಸ್ಕೊಂಡು, ಹಲಸಿನಕಾಯಿ ಹಾಕ್ಕೊಂಡು, ಖಾರ ಮಸಾಲೆ ಸೇರಿಸ್ಕೊಂಡು, ಉಪ್ಪು ಹಾಕ್ಕೊಂಡು ಒಂದು ಎರಡು ವಿಷಲ್ ಕೂಗಿಸ್ಕೊಂಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಬಟ್ ನಾನು ಬಸ್ಸಾರು ಮಾಡ್ತಿರೋದ್ರಿಂದ ಸಪ್ರೇಟಾಗಿ ತಕ್ಕೊಂಡು ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ. ಇದು.
ನಾನ್ ವೆಜಿಟೇರಿಯನ್ ಅಲ್ಲದೆ ವೆಜಿಟೇರಿಯನ್ ಅವ್ರಿಗೆ ನಾನ್ ವೆಜ್ ಥರ, ಈ ಲೈಕ್ ಬ್ರಾಹ್ಮಣ್ಸ್ ಲಿಂಗಾಯತರಿಗೆಲ್ಲ ಚೆನ್ನಾಗಿ ಇಷ್ಟ ಆಗುತ್ತೆ ಹಲಸಿನಕಾಯಿ ಅಂತ ಅಂದರೆ. ನನಗೂ ನಮಗೂ ಇಷ್ಟನೇ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೋಡಿ, ನೋಡ್ಕೋತಾ ಇದ್ದೀನಿ, ಎಷ್ಟು ಬೇಕಷ್ಟು ನೀರು ಸೇರಿಸ್ಕೋಬೋದು. ತೆಳುವಾಗಿದ್ರೂ ಚೆನ್ನಾಗಿರುತ್ತೆ ಇದು ಬಸ್ಸಾರು ಥರ. ಏನು ಬಸ್ಸಾರು ಅಂತಾರೆ, ಬಸ್ಸಾರು ಥರ ಏನು ಬಸ್ಸಾರೇ, ಹಲಸಿನಕಾಯಿ ಬಸ್ಸಾರು ಒಂಥರ ಡಿಫ್ರೆಂಟಾಗಿರುತ್ತೆ. ಇಷ್ಟ ಇಷ್ಟು ಮಾಡಿದ್ರೆ ನಾವು ಹಲಸಿನಕಾಯಿ ಹುಳಿ ಆಗೋಗ್ಬಿಡುತ್ತೆ. ಅದೇ ನಾವು ಬಸ್ಕೊಂಡು ಮಾಡೋದ್ರಿಂದ ಅದು ಬಸ್ಸಾರಾಗಿದೆ ಅಷ್ಟೆ. ನೋಡಿ, ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ನಾನು ಸಾಂಬಾರಿಗೆ ಬೇಕಾಗಿರೋಷ್ಟು ಹಾಕ್ಕೋತಾ ಇದ್ದೀನಿ ಒಂದೇ ಸಲ. ಆಮೇಲೆ ಬೇಕಾದ್ರೂ ಸೇರಿಸ್ಕೋಬೋದು ಟೇಸ್ಟ್ ನೋಡಿಕೊಂಡು. ಹಾಕ್ಕೊಂಡು ಎರಡು ವಿಷಲ್ ಕೂಗಿಸ್ಕೋತೀನಿ. ಹಸಿ ಅವರೆಕಾಳು ಆಗಿರೋದ್ರಿಂದ, ಹಲಸಿನಕಾಯಿ ಆಗಿರೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ. ಅಕಸ್ಮಾತ್ ನೀವೇನಾದರೂ ಒಣಕಾಳು ಹಾಕ್ಕೊಂಡಿದ್ರೆ ಒಂದು ಮೂರು ವಿಷಲ್ ಹಾಕಿಸ್ಕೋಬೋದು. ನೋಡ್ಕೊಳ್ಳಿ, ಒಣಕಾಳು ಅಂದರೆ ನೆನ್ಸಿ ಹಾಕ್ಕೋಬೇಕು. ಹಾಗೆ ಡೈರೆಕ್ಟ್ ಹಾಕ್ಕೊಂಡ್ರೆ ಖಂಡಿತ ಬೇಯಲ್ಲ, ಹಲಸಿನಕಾಯಿ ಎಲ್ಲ ಕಲಸೋಗುತ್ತೆ, ಕಾಳು ಮಾತ್ರ ಬೆಂದೇ ಇರಲ್ಲ. ನೋಡಿ, ಈಗ ಕುಕ್ಕರ್ ಮುಚ್ಕೋತಾ ಒಂದು ವಿಷಲ್ ಎರಡು ವಿಷಲ್ ಆದರೆ ಸಾಕು. ಆಫ್ ಮಾಡಿಕೊಂಡ್ರೆ ಎರಡು ವಿಷಲ್ಗೆ ಬೆಂದೋಗಿರುತ್ತೆ ಕಾಳು ಮತ್ತು ಇದು ಎಲ್ಲ. ಅಷ್ಟರಲ್ಲಿ ನಾನು ಒಗ್ಗರಣೆಗೆ ಹಾಕ್ಕೊಳ್ಳೋದಕ್ಕೆ ಒಂದು ಈರುಳ್ಳಿ ಮತ್ತು ಒಂದು ಒಣಗಿದ ಮೆಣಸಿನ್ಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಷ್ಟೇ ಕಾಳು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಸಖತ್ ಸಖತ್ ಇಷ್ಟ ಆಯಿತು ನಮಗೆ. ನೋಡಿ, ಒಂದು ಸಣ್ಣ ಒಗ್ಗರಣೆ ಪಾತ್ರೆ ಇಟ್ಕೊಂಡು ಒಂದು ಎರಡು ಸ್ಪೂನು ಹುಚ್ಚೆಳ್ಳು ಹಾಕ್ಕೋತಾ ಇದ್ದೀನಿ. ಇದೇ ಟೇಸ್ಟ್ ಕೊಡೋದು ಪಲ್ಯಕ್ಕೆ ಮಾತ್ರ. ಹುಚ್ಚೆಳ್ಳು ಮಿಸ್ ಮಾಡಬೇಡಿ. ಕ್ಲೀನ್ ಕ್ಲೀನ್ಡ್ ಹುಚ್ಚೆಳ್ಳಿದು ಒಂದು. ಸೊ ನಾವು ಎಷ್ಟೊಂದು ತೊಗೊಂಬಂದಿದ್ವಿ, ಖಾಲಿನೇ ಆಗೋಗ್ಬಿಟ್ಟಿದೆ. ಅದಕ್ಕೆ ನಾನು ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ನೀವು ಖಾರ ತಿನ್ನೋ ಹಾಗಿದ್ದರೆ ಖಾರದ ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ, ಹತ್ತು ಒಂದೆರಡು ಮೆಣಸು ಕಾಳನ್ನೂ ಸೇರಿಸ್ಕೊಳ್ಳಿ. ನಾನು ನಮ್ಮ ಮನೇಲಿ ಖಾರ ಕಡಿಮೆ, ನನ್ನ ಮಗಂಗೆ ಇಷ್ಟ ಆಗೋಲ್ಲ ಖಾರ, ಹಾಗಾಗಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಜಸ್ಟ್ ಟೇಸ್ಟಿಗಷ್ಟೆ, ಅದೇನು ಖಾರ ಇರಲ್ಲ. ಹಾಗಾಗಿ ಅದು ಕೈ ಕೈಗೆ ಸಿಗ್ತಾಯಿತ್ತು, ಮುರಿದಾಕೊಂಡ್ರೆ ಬೆಸ್ಟು ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿನ ಮುರಿದಾಕೊಂಡೆ. ಅವಾಗ ಕ್ಲೀನಾಗಿ ಫ್ರೈ ಆಗುತ್ತೆ ಅಂತ, ಇಲ್ಲಾಂದರೆ ಬ್ಲೆಂಡ್ ಆಗೋದೇ ಇಲ್ಲ. ಹಾಗಾಗಿ ಈ ಸಖತ್ತಿತ್ತು ಇದು. ಕೇಳಿ ನೋಡಿ ಬೇಕಾದರೆ ಯಾರಾದರೂ ನಿಮ್ಮ ಮನೇಲಿ ದೊಡ್ಡೋರಿದ್ರೆ ಹುಚ್ಚೆಳ್ಳು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಹಾಗೆ ಈಗ ನಾನು ಮುಚ್ಚಿ ವಿಷಲ್ ಹಾಕಿಸ್ಕೊಂಡ್ನಲ್ಲ ಅಷ್ಟೇ ಮಾಡೋ ಹಾಗಿದ್ರೆ ಅಷ್ಟೇ ಸಾಕು, ಅದು ಹಲಸಿನಕಾಯಿ ಹುಳಿ ಅಂತ. ಈಗ ನಾನು ಕೊಬ್ಬರಿ ಸೇರಿಸ್ಕೋತಾ ಇದ್ದೀನಿ, ಒಂದೆರಡು ಸ್ಪೂನ್ ಸೇರಿಸ್ಕೋತೀನಿ. ಕೊಬ್ಬರಿ ಹಾಕೋದ್ರಿಂದನೂ ಕಾಳು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಪುಡಿ ಮಾಡಿಕೊಂಡು ಸೇರಿಸ್ಕೊಳ್ಳೋದಷ್ಟೇ. ಸ್ವಲ್ಪ ಬಿಸಿ ಬೆಚ್ಚಗೆ ಮಾಡ್ಕೋತೀನಿ. ನಾನು ಫ್ರಿಡ್ಜಲ್ಲಿ ಇಟ್ಕೊಂಡಿದ್ನಲ್ಲ, ಒಂಚೂರು ಇದಾಗಿತ್ತು ಕೊಬ್ಬರಿ, ಹಾಗಾಗಿ ಅದನ್ನು ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ಮಿಕ್ಸಿಗೆ ಕಚ್ಕೊಂಡ್ಬಿಡುತ್ತೆ, ಕ್ಲೀನಾಗಿ ಬ್ಲೆಂಡ್ ಆಗಲ್ಲ ಅಂತ ಹೇಳ್ಬಿಟ್ಟು ಸಾಕು, ಆಫ್ ಮಾಡ್ಕೋತೀನಿ ಅಷ್ಟೇ. ಅದನ್ನು ಪುಡಿ ಮಾಡ್ಕೊಂಡು ಬಂದು ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ಅಷ್ಟ್ರಲ್ಲಿ ಕುಕ್ಕರ್ ತಣ್ಣಗಾಗಿರುತ್ತೆ. ಹಲಸಿನಕಾಯಿ ಸಪ್ರೇಟು ಮತ್ತು ಸಾಂಬಾರು ಸಪ್ರೇಟು ಮಾಡ್ಕೋಬೋದು. ನೋಡಿ, ಈಗ ಪುಡಿ ಮಾಡ್ಕೊಂಡು ಬಂದಿದ್ದೀನಿ, ಈ ಥರ ಆಗಿದೆ. ಬಿಸಿನಲ್ಲೇ ನಾನು ಬ್ಲೆಂಡ್ ಮಾಡೋದಕ್ಕೆ ಸ್ವಲ್ಪ ಮಿಕ್ಸಿಗೆ ಕಚ್ಕೊಂಡಂಗಾಗಿದೆ. ಅದು ಅಲ್ಲದೆ ಅದು ಹುಚ್ಚೆಳ್ಳು ಆಯಿಲ್ ಅಲ್ವಾ, ಹುರಿದು ಮತ್ತು ಪುಡಿ ಮಾಡಿದಾಗ ಸ್ವಲ್ಪ ಆಯಿಲ್ ಬಿಟ್ಕೊಂಡಿರುತ್ತೆ, ಆಯಿಲ್ ಆಯಿಲ್ ಥರ ಆಗಿರುತ್ತಷ್ಟೇ. ನೋಡಿ, ಓಪನ್ ಮಾಡಿದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಬೆಂದೋಗಿತ್ತು ಅವರೆ ಇದು ಅವರೆಕಾಳು ಮತ್ತು ಹಲಸಿನಕಾಯಿ. ಅವರೆಕಾಯಿ ಅನ್ನೋದೇ ಬರುತ್ತೆ ಬಾಯಿಗೆ ಅವರೆಕಾಯಿ ಸೀಸನಲ್ಲಿ. ಆದರೆ ಈ ಸಲ ಅಷ್ಟೇನು ತಿಂದಿಲ್ಲ ನಾವು ಅವರೆಕಾಯಿನ. ರೇಟ್ ಜಾಸ್ತಿ, ಜೊತೆಗೆ ಬೆಳೆನೂ ಇಲ್ಲ ಅನ್ಕೋತೀನಿ. ಯಾರು ಕೇಳಿದ್ರು ಅವರೆಕಾಯಿ ಇಲ್ಲ ಇಲ್ಲ ಅಂತೀಯಾರೆ. ನೋಡಿ ಈ ಥರ ಕಟ್ಟಾಗಬೇಕದು. ಹೇಗೆ ನಾನು ಬಿಸಿ ಇದೆ ಅಂತ ಕೈಯಲ್ಲಿ ಮುಟ್ಟಿಲ್ಲ, ಚಾಕಲ್ಲಿ ಕಟ್ ಮಾಡಿ ತೋರಿಸ್ತಿದ್ದೀನಿ. ಹೇಗಂದರೆ ಕಟ್ಟಾಗಬೇಕು, ಆವಾಗ ಅದು ಬೆಂದಿದೆ ಅಂತ. ಬೆಂದಿರುತ್ತೆ ಎರಡು ವಿಷಲ್ ಮೂರು, ಬೆಂದಿಲ್ಲ ಅಂದರೆ ಇನ್ನೊಂದು ವಿಷಲ್ ಹಾಕಿಸ್ಕೊಳ್ಳಿ ಅಷ್ಟೇ. ಮಸಾಲೆಲ್ಲ ಬೇಯಿಸ್ಕೊಂಡ್ರೆ ನಾವು ಎಕ್ಸ್ಟ್ರಾ ಮಸಾಲೆ ಸೇರಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಬೆಂದಿದೆ, ಚೆನ್ನಾಗಿದೆ. ನನ್ನ ಮಗನಿಗೆ ಕೊಟ್ಟೆ ನೋಡೋಣ ಅಂತ ಅಂದ್ಬಿಟ್ಟು. ಚೆನ್ನಾಗಿದೆ, ಬೆಂದಿದೆ, ತುಂಬ ಚೆನ್ನಾಗಿದೆ. ನೋಡಿ ಬೆಂದು ಹೇಗೆ ಸಾಂಬಾರೆಲ್ಲ ಗಟ್ಟಿಯಾಗಿದೆ ಅಂತ ಅಂದ್ಬಿಟ್ಟು ನೋಡೋಕ್ಕೂ ಚೆನ್ನಾಗಿತ್ತದು ಸಾಂಬಾರು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಈ ಒಬ್ಬಟ್ಟು ಸಾಂಬಾರು ಥರ ಇತ್ತು ಟೇಸ್ಟು. ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ನೀವು ಮಾಡಿಕೊಡಿ. ಈಗ ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ಇತ್ತು ಸೊಪ್ಪು ಸೋರಾಕ್ತೀವಲ್ಲ, ಆ ಪಾತ್ರೆಗೆ ನಾನು ಕಾಳೆಲ್ಲ ಬಸ್ಕೋತಾ ಇದ್ದೀನಿ. ಆವಾಗ ಕ್ಲೀನಾಗಿ ಒಂದು ಡ್ರಾಪು ಇಲ್ದಂಗೆ ಕ್ಲೀನಾಗಿ ಸಾಂಬಾರೆಲ್ಲ ಕೆಳಗಡೆ ಸೇರಿಕೊಳ್ಳುತ್ತೆ, ಕಾಳು ಮಾತ್ರ ಮೇಲೆ ಉಳ್ಕೊಳ್ಳುತ್ತೆ. ಹಾಗಾಗಿ ನಾನು ಅದೇ ಕುಕ್ಕರ್ಗೆ ಒಗ್ಗರಣೆ ಹಾಕ್ಕೋತೀನಿ. ಮತ್ತೆ ಇನ್ನೊಂದು ಪಾತ್ರೆ ಮಾಡಿಕೊಂಡು ತೊಳೆಯೋದು ನಾನೇ ಅಡುಗೆ ಮಾಡಿಬಿಡ್ಬೋದು. ಈ ಪಾತ್ರೆ ತೊಳೆಯೋಷ್ಟೊತ್ತಿಗೆ ಜನ್ಮ ಸಾಕು ಅನಿಸ್ಬಿಡುತ್ತೆ. ಅದೇ ಕುಕ್ಕರಲ್ಲೇ ಸ್ವಲ್ಪ ನೀ ಮಸಾಲೆ ಎಲ್ಲ ಇತ್ತಲ್ಲ, ಅದನ್ನು ಸಪ್ರೇಟಾಗೇನು ಇದು ಮಾಡಲಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಸಾಂಬಾರಿಗೆ ಸೇರಿಸ್ಕೊಂಡ್ರಾಯ್ತು ಅಂತ ಕುಕ್ಕರ್ನ ಸ್ವಲ್ಪ ಹಾಗೆ ಗಲ್ಬಿಸ್ಕೊಂಡು ಹಾಕ್ಕೋತಾ ಇದ್ದೀನಿ ನೋಡಿ. ಅದಕ್ಕೆ ಹಾಕ್ಕೊಂಡೆ ನಾನು, ಅದರೊಳಗಡೆನೆ ಸಾಂಬಾರಿಗೆ ಸೇರಿಕೊಳ್ಳುತ್ತೆ. ಮತ್ತಿನ್ನೇನು ಅಂತ ಅದೇ ಕುಕ್ಕರಿಗೆ ಒಗ್ಗರಣೆ ಹಾಕ್ಕೊಂಡ್ರೆ ಮುಗೀತು. ಕ್ಲೀನಾಗಿ ಒಟ್ಟಲ್ಲಿ ಚೆನ್ನಾಗಿ ಸಾಂಬಾರೆಲ್ಲ ಸಪ್ರೇಟ್ ಹಾಕ್ಬೇಕಷ್ಟೆ ನಮಗೆ. ಕೆ ಜರ ಇದು ಜಾಲರಿನಲ್ಲಿ ಎತ್ತಾಕೊಬೋದು, ಬಟ್ ಇದರಲ್ಲೇ ನಾನು ಟೈಮ್ ಇತ್ತಲ್ಲ, ಇದರಲ್ಲಿ ಸೋರ್ಕೋತ ಅಷ್ಟ್ರಲ್ಲಿ ಸಾಂಬಾರು ಒಗ್ಗರಣೆ ಹಾಕ್ಕೋಬೋದು ಅಂತ ಅಂದ್ಬಿಟ್ಟು ಸೊಪ್ಪು ಸೋರಾಕೋ ಪಾತ್ರೆಗೆ ಹಾಕಿದೆ. ಹೇಗಿದೆ ಫ್ರೆಂಡ್ಸ್ ವಿಡಿಯೋ? ನಿಮಗೆಲ್ಲ ಇಷ್ಟ ಆಗ್ತಿದೆಯಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಳೆ ನನ್ನ ಹಳೆ ವಿಡಿಯೋಸ್ ಎಲ್ಲ ಚೆಕ್ ಮಾಡಿ ಒಮ್ಮೆ, ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಎಲ್ಲಿ ಸರಿ ತಪ್ಪು ಅದನ್ನಾದರೂ ಹೇಳಿ ಅಲ್ವಾ, ಹೇಗಿದೆ ಅಂತ ನೀವು ಹೇಳಿದ್ರೆ ತಾನೇ ಗೊತ್ತಾಗುತ್ತೆ. ಇವಾಗ ಸ್ಟವ್ ಹಚ್ಕೊಂಡಿದ್ದೀನಿ, ಅದೇ ಸೇಮ್ ಕುಕ್ಕರ್ ಇಟ್ಕೊಂಡು ಸಾಂಬಾರು ಒಗ್ಗರಣೆ ಹಾಕ್ಕೋತೀನಿ. ಆಮೇಲೆ ಕಾಳು ಒಗ್ಗರಣೆ ಹಾಕ್ಕೊಳ್ಳೋದು ಅದನ್ನು ಅದೇ ಕುಕ್ಕರಿಗೆ ಹಾಕ್ಕೋತೀನಿ. ತೋರಿಸ್ಕೊತೀನಿ ತೋರಿಸ್ತೀನಿ ಹೇಗೆ ಅಂತ ಅಂದ್ಬಿಟ್ಟು. ಇವಾಗ ಕುಕ್ಕರ್ ಕಾದಿದೆ, ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ನಾನು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೋತೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಸೇರಿಸ್ಕೊಳ್ಳಿ. ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು, ನಿಮಗೆ ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಳಿ. ಎಣ್ಣೆ ಜಾಸ್ತಿ ಆಯಿತು ಅಂತೇನಿಲ್ಲ, ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಕೆಲವರೆಲ್ಲ ಹಳ್ಳೆಣ್ಣೆ ಹಾಕ್ಬಿಟ್ಟು ಮಾಡ್ತಾರಂತಪ್ಪ, ಗೊತ್ತಿಲ್ಲ. ನಾನು ಮಾಮೂಲಿ ಅಡುಗೆ ಎಣ್ಣೆನೇ ಹಾಕಿದ್ದೀನಿ. ಕೆಲವ್ರು ಹರಳೆಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ತಾರೆ, ಚೆನ್ನಾಗಿರುತ್ತೆ ಅಂತಾರೆ. ಅದು ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಈಗ ಎಣ್ಣೆ ಕಾದ್ಮೇಲೆ ಒಂದು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ನಾನು ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಒಂದೇ ಒಂದು ಮೆಣಸಿನ್ಕಾಯಿ, ಇದು ಖಾರದ್ದಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆಗೆ, ಸಾಂಬಾರು ಒಗ್ಗರಣೆಗಷ್ಟೇ. ಎಷ್ಟು ಇದಾಗಿರುತ್ತೆ ಅಂದರೆ ಅದು ಹಳೇದಾದಂಗೆ ಇವತ್ತಿನ ಸಾಂಬಾರು ನಾಳೆ ತಿನ್ನೋಕೆ ಚೆನ್ನಾಗಿರುತ್ತೆ, ಆ ಥರ ಇದು ಮೊಳಕೆ ಹುರುಳಿಕಾಳು ಬಸ್ಸಾರು ಆಗುತ್ತಲ್ಲ ಆ ಥರ ಆಗಿತ್ತು. ಸಖತ್ ಚೆನ್ನಾಗಿದೆ. ಅಷ್ಟು ಅದಿರಲಿ, ಪಲ್ಯವಂತೂ ಒಂದೇ ಟೈಮಿಗೆ ಸಾಕಾಯಿತು ನಮಗೆ. ಇನ್ನು ನೆಕ್ಸ್ಟ್ ತಿಂತೀನಿ ಅಂದರೂ ಇಲ್ಲ, ಚೆನ್ನಾಗಿತ್ತು. ಹುಚ್ಚೆಳ್ಳು ಹಾಕಿದ್ದಕ್ಕೂ ಅದಕ್ಕೂ ಟೇಸ್ಟ್ ಮಾತ್ರ ಆಸಮ್ಮಾಗಿತ್ತು. ನೀವು ಹೇಗೆ ಮಾಡ್ತೀರ ಅಂತೇಳಿ. ಕೆಲವರು ಹುಚ್ಚೆಳ್ಳು ಹಾಕಲ್ಲ, ಜಸ್ಟ್ ಹಾಗೆ ಬೇಕಾದರೆ ಒಗ್ಗರಣೆ ಹಾಕ್ಕೊಂಡು ಸೇರಿಸ್ಕೊತಾರೆ ಅನಿಸುತ್ತೆ. ನಾನು ಹುಚ್ಚೆಳ್ಳು ಹಾಕಿದ್ದೀನಿ, ಕೊಬ್ಬರಿ ಹಾಕಿರೋದ್ರಿಂದ ಕಾಯಿ ಸ್ಕಿಪ್ ಮಾಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಬಾಡಿದ್ಮೇಲೆ ನಾನು ಸೇ ಸಾಂಬಾರು ಸೇರಿಸ್ಕೊತಾ ಇದ್ದೀನಿ. ಬಸ್ತಿಟ್ಟಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತೆ ಸಾಂಬಾರನ್ನ ಅದೇ ಪಾತ್ರೆಗೆ ಶಿಫ್ಟ್ ಮಾಡಿ ಕುದಿಯೋಕ್ಕಿಟ್ಟು ನಾನು ಅದೇ ಕುಕ್ಕರಲ್ಲಿ ಕಾಳನ್ನು ಒಗ್ಗರಣೆ ಹಾಕ್ಕೋತೀನಿ. ಯಾರು ಪಾತ್ರೆ ಮಾಡ್ಕೋತಾರೆ ಫ್ರೆಂಡ್ಸ್, ನನಗಂತೂ ತೊಳೆಯೋಕ್ಕಾಗಲ್ಲಪ್ಪ. ಎಷ್ಟು ಪಾತ್ರೆ ತೊಳೆಯೋದು, ಪಾತ್ರೆ ತೊಳೆದು ತೊಳೆದೇ ಕೈ ನೋವಾಗುತ್ತೆ. ಮನೇಲಿ ಎಷ್ಟಂದರೆ ಅಪ್ಪ ಒಂದು ಸಿಂಕ್ ಫುಲ್ ಬರೀ ಪಾತ್ರೆನೇ ಇರುತ್ತೆ. ಅದಕ್ಕೆ ಆದಷ್ಟು ಅಡುಗೆ ಮಾಡುವಾಗಲೇ ಕಡಿಮೆ ಮಾಡ್ಕೋತೀನಿ ಪಾತ್ರೆಗಳನ್ನ. ಈಗ ಕುದಿಯೋಕೆ ನೋಡಿ ಇಷ್ಟಾದರೆ ಸಾಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು, ಇನ್ನೂ ತೆಳುಗೆ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಲೈಕ್ ರಸಮ್ ಥರ ಆಗೋಗ್ಬಿಡುತ್ತೆ ತೆಳುಗೆ ಮಾಡಿಕೊಂಡ್ರೆ, ಅದು ಚೆನ್ನಾಗಿರುತ್ತೆ. ನಿಮ್ಮ ಇಷ್ಟ, ನೀವು ನೀರು ಬೇಕು ಅಂದರೆ ಇಲ್ಲ ಅಥವಾ ಗಟ್ಟಿಗೆ ಬೇಕಾದರೂ ಮಾಡ್ಕೋಬೋದು. ನಾನೀಗ ಅದಕ್ಕೆ ಶಿಫ್ಟ್ ಮಾಡ್ಕೋತೀನಿ ಪಾತ್ರೆಗೆ. ಕುದೀತಾ ಇರುತ್ತೆ ಅಷ್ಟರಲ್ಲಿ ನಾನು ಆ ಕಡೆ ಇಟ್ಬಿಟ್ಟು ಕಾಳು ಒಗ್ಗರಣೆಗೆ ಹಾಕ್ಕೋತೀನಿ. ಮುದ್ದೆ ಬೇಡ ಅಂತ ಅವನು, ಲೈಕ್ ಅನ್ನ ಸಾಂಬಾರೇ ಊಟ ಮಾಡ್ಕೊಂಡ್ವಿ. ಅವ್ನು ಯಾಕೋ ಮುದ್ದೆ ಬೇಡ ಹಂಗೆ ಹಶ್ವಿಲ್ಲ ಅಂತಂದ. ನನಗೆ ಮಾಡೋ ಇಂಟ್ರೆಸ್ಟೂ ಇರಲಿಲ್ಲ. ಸದ್ಯ ಅನ್ನನೇ ಸ ಊಟ ಮಾಡ್ಕೋತೀನಿ ಅಂದಿದ್ದೆ ಖುಷಿ ಆಯಿತು. ಅದಕ್ಕೆ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೋತೀನಿ ಮತ್ತು ಕಾಳು ಒಗ್ಗರಣೆಗೆ. ಅದಕ್ಕೆ ಅಂಟ್ಕೋಬಾರ್ದು ಹಲಸಿನ್ಕಾಯಿ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಎಷ್ಟು ಚೆನ್ನಾಗಿತ್ತು ಅಂತೀರಾ, ನನಗೆ ಪಲ್ಯ ಈಗ ನೆನೆಸ್ಕೊಂಡ್ರೂ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿತ್ತು. ಒಂದು ಒಣಗಿದ ಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೋತಿದ್ದೀನಿ ಒಗ್ಗರಣೆಗೆ. ಅದು ಈರುಳ್ಳಿ ಬಾಡಿದ್ಮೇಲೆ ನೀವು ಇಷ್ಟೇ ಹುಚ್ಚೆಳ್ಳು ಹಾಕ್ಲಿಲ್ಲ ಅಂದರೆ ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರೆ ಅದೇ ಅಷ್ಟೇ ಆಗೋಗುತ್ತೆ. ಬಟ್ ನಾನಲ್ಲಿ ಹುಚ್ಚೆಳ್ಳು ಜೊತೆಗೆ ಕೊಬ್ಬರಿನೂ ಪುಡಿ ಮಾಡ್ಕೊಂಡಿರೋದ್ರಿಂದ ನಾನು ಕಾಯಿ ಹಾಕೋತಿಲ್ಲ ಅಷ್ಟೇ. ನೋಡಿ, ಅಂದರೆ ಈ ಮಸಾಲೆ ಏನೂ ಹೋಗಿರಬಾರ್ದು ಕಾಳಿಂದ, ಮಸಾಲೆ ಕಾಳಲ್ಲಿರಬೇಕು, ಬಟ್ ಸಾಂಬಾರೆಲ್ಲ ಸೋರಿರ್ಬೇಕಷ್ಟೆ. ಮಸಾಲೆ ಅಂಟಿರೋದೇನಿದೆಯೋ ಅದು ಹಾಗೇ ಇರಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಉಪ್ಪು ಖಾರ ಬೇಕು ಅಂದರೆ ನೀವು ಸೇರಿಸ್ಕೋಬೋದು. ಬೇಕಂದರೆ ಇವಾಗ ಮೆಣಸಿನ ಪುಡಿನೂ ಸೇರಿಸ್ಕೋಬೋದು. ನಾನು ಸ್ವಲ್ಪ ಹಾಗೆ ಅದು ಈರುಳ್ಳಿ ಜೊತೆಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಬೇಕು ಅಂತ ಅನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕ್ಕೋತಾ ಇದ್ದೀನಿ. ನಾವು ಸಾಂಬಾರಿಗಷ್ಟೇ ಉಪ್ಪು ಹಾಕಿದ್ವಲ್ಲ, ಇದು ಹಲಸಿನಕಾಯಿಗೂ ಹಿಡೀಲಿ ಅಂತ ಸ್ವಲ್ಪ ಒಂದು ಸ್ಪೂನಷ್ಟು, ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಹುಚ್ಚೆಳ್ಳು ಪುಡಿ ಸೇರಿಸ್ಕೋತಾ ಇದ್ದೀನಿ ಇವಾಗ.
ನೀವು ಬೇಕು ಅಂದರೆ ಇವಾಗ ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿನೂ ಸೇರಿಸ್ಕೋಬೋದು, ಅಥವಾ ಹುಚ್ಚೆಳ್ಳು ಹುರಿವಾಗ್ಲೇ ಒಂದು ನಾಲ್ಕು ಕಾಳು ಮೆಣಸನ್ನು ಸೇರಿಸ್ಕೋಬೋದು. ಪದೇ ಪದೇ ಹೇಳ್ತಿದ್ದೀನಿ ಅಂತ ಬೇಜಾರಾಗಬೇಡಿ. ಖಾರ ಮಾತ್ರ ನಾವು ಕಡಿಮೆ, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ನಿಮಗೆ ಬೇಕು ನಿಮ್ಮ ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ನಾವು ಖಾರ ಕಡಿಮೆ, ಹಾಗಾಗಿ ನಾನು ಮೆಣಸು ಮತ್ತು ಖಾರ ಮೆಣಸಿನ್ಕಾಯಿ ಎರಡೂ ಹಾಕ್ಕೊಂಡಿಲ್ಲ. ಜಾಸ್ತಿ ಬ್ಯಾಡಗಿ ಮೆಣಸಿನ್ಕಾಯಿನೇ ಯೂಸ್ ಮಾಡ್ಕೊಂಡಿದ್ದೀನಿ. ಸಾಂಬಾರು ಪುಡಿನಲ್ಲಿ ಏನು ಖಾರ ಇತ್ತೋ ಅದಷ್ಟೇ ನೋಡಿ ಸಾಕು, ಹುರಿದಾಯ್ತು. ಇವಾಗ ಸಾಂಬಾರನ್ನ ಈ ಕಡೆ ಶಿಫ್ಟ್ ಮಾಡ್ಕೋತೀನಿ. ಸಾಂಬಾರು ಪುಡಿನಲ್ಲಿ ಏನು ಖಾರ ಇತ್ತೋ ಅಷ್ಟು ಮಾತ್ರ ನಾನು ಹಾಕ್ಕೊಂಡಿದ್ದೀನಿ. ಈಗ ಅದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಅಂಟ್ಕೊಂಡಿತ್ತಲ್ಲ ಹುಚ್ಚೆಳ್ಳೆಲ್ಲ, ಅದಕ್ಕೇ ಒಂದೆರಡು ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಇದು ಮಾಡಿಬಿಟ್ಟು ಹಾಕ್ತಿದ್ದೀನಿ ನೋಡಿ. ಈ ಥರ ಕುದಿ ಬರಬೇಕು, ಒಂದು ಕುದಿ ಬಂದರೆ ಸಾಕು, ಸಾಂಬಾರು ಆಯಿತು. ಬಡ್ಸ್ಕೊಂಡು ತೋರಿಸ್ತೀನಿ ನೋಡಿ ಎಷ್ಟು ಇದೆ. ಆದರೆ ಉಕ್ಕಕ್ಕೆ ಮಾತ್ರ ಬಿಡಬೇಡಿ, ಉಕ್ಕಿದ್ರೆ ಟೇಸ್ಟ್ ಹಾಳಾಗ್ಬಿಡುತ್ತೆ. ಉಕ್ಕಿದಾಗ ನೋಡ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಇರಲಿಲ್ಲ, ನಾನು ಹಾಕ್ಕೊಂಡಿಲ್ಲ, ನಿಮ್ಮ ಕಡೆ ಇದ್ದರೆ ಸೇರಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.